ಜಾಗ ಬಿಡು. ಅಯ್ಯೋ, ನಮಸ್ಕಾರ. ನಮಸ್ತೆ. ಏ ಅಪ್ಪ.
ನನ್ನ ಸಂತೋಷ ಮತ್ತೆ ಸೌಭಾಗ್ಯನ ಮತ್ತೆ ಕೊಡೋಂಥ ಈ ಮಹಾನಗರನ ನಾನು ಒಂದ್ಸಲ ಕಣ್ತುಂಬ ನೋಡ್ಕೊಬೇಕು. ಛೇ,
ಅಣ್ಣ, ಅಲ್ಲಿ ನೋಡಿ.
Welcome to the ground reality show. ನಾನು ವರ್ಷ. ಪ್ರತಿಯೊಬ್ಬರ ಜೀವನದ ಯಾತ್ರೆ ಹೇಗ್ ನಡೆಯುತ್ತೆ ಅಂತ ತಿಳ್ಕೊಳ್ಳೋ ಈ ಶೋನ ಮೊದಲನೇ ಎಪಿಸೋಡ್ಗೆ ಸ್ವಾಗತ. ನಿಮ್ ಹೆಸರೇನು?
ಏನಕ್ಕೆ?
ನಾನೊಬ್ಳು ಚಾನೆಲ್ ಆಂಕರ್.
ನಿಮ್ಮ ಮಾತು ಕೇಳೇ ಗೊತ್ತಾಯ್ತು ನಂಗೆ.
ಒಬ್ರ ಕಷ್ಟ ಸುಖ, ಅವ್ರ ಜೀವನ ಹೇಗ್ ನಡೀತಿದೆ ಅಂತ ತಿಳ್ಕೊಳ್ಳೋ ಶೋ ಇದು.
ಓಹೋ,
ಫ್ಯಾಮಿಲಿ ಇಶ್ಯೂ ಇದ್ರೆ ನಮ್ ಚಾನೆಲ್ ಅದಕ್ಕೆ ಸೊಲ್ಯೂಷನ್ ಕೊಡ್ತಾರೆ.
ಹೌದಾ?
ಹಾ.
ನನಗೆ ಮದುವೆ ಆಗಿ ಒಂದು 5-8 ವರ್ಷ ಆಯ್ತು, ಇಲ್ಲಿವರೆಗೂ ಮಕ್ಕಳಾಗೋ ಭಾಗ್ಯನೇ ಬಂದಿಲ್ಲ. ನಿಮ್ಮ ಚಾನಲ್ನಿಂದ ಏನಾದರೂ ಹೆಲ್ಪ್ ಆಗ್ಬೋದಾ? ಇಲ್ಲೋಡಮ್ಮ, ನನಗೀಗ ಸಮಸ್ಯೆನೇ ನೀನು. ಹತ್ತತ್ರ 300 ಕಿಲೋಮೀಟರಿಂದ ಬಂದಿದ್ದೀನಿ. ಈ ಕಡ್ಡಿ ಸೈಡ್ಗೆ ಇಡ್ತೀನಿ, ನಾನು ಹೋಗ್ಬೇಕು.
ಅಯ್ಯಯ್ಯೋ, ಹಾಗ ಹೋಗ್ಬಿಟ್ರೆ ಹೇಗೆ?
ಓ ಅಯ್ಯೋ,
ನನಗ್ ಗೊತ್ತು ನಿಮ್ ಮನ್ಸಲ್ಲಿ ಏನೋ ಒಂದ್ ಕಷ್ಟ ಇದೆ.
ಅದೆಲ್ಲ ಗೊತ್ತಾಗತ್ತಾ? ನೋಡಿ ಇವ್ರೆ, ಟಾಲ್ಸ್ಟಾಯ್ ಅವ್ರು ಹೇಳಿದ್ದಾರೆ, ಸಂತೋಷವಾಗಿರೋರೆಲ್ಲ ನೋಡಕ್ ಒಂದೇ ತರ ಇರ್ತಾರೆ, ಆದ್ರೆ ದುಃಖ ಕಷ್ಟ ಇರೋ ಪ್ರತಿಯೊಬ್ರು ಅವ್ರವ್ರ ರೀತಿಲಿ ವ್ಯತ್ಯಾಸವಾಗಿರ್ತಾರೆ. ಕೋಟಿ ರೂಪಾಯಿ ಸಂಪಾದನೆ ಮಾಡ್ತಾರೆ, ಆದ್ರೆ ಸಕ್ಕರೆ ಹಾಕಿರೋ ಕಾಫಿ ಕುಡಿಯೋಕ್ಕಾಗಲ್ಲ. ಯಾಕೆ? ಶುಗರ್. ನೋಡಕ್ಕೆ ಯೋಗ್ಯವಾಗಿರೋ ಗಂಡಸ್ ತರ ಇರ್ತಾರೆ, ಆದ್ರೆ ಡೈವರ್ ಸರ್ಟಿಫಿಕೇಟ್ ಸೈನಿಕ್ ಕಾಯ್ತಾ ಇರ್ತಾರೆ. ಈಗ ನಿನ್ ಬಗ್ಗೆನೇ ಹೇಳ್ತೀನಿ ಕೇಳು. ನೋಡಕ್ಕೆ ಸುಂದರವಾಗಿ ಬೆಳ್ಳಗಿದ್ಯಾ, ಏನ್ ಕೆಲ್ಸ? ಈ ಕಡ್ಡಿನ ಕೈಲಿ ಹಿಡ್ಕೊಂಡು ಹೋಗೋ ಬರೋರ್ಗೆಲ್ಲ ತಲೆ ತಿಂತಾ ಇದೀಯಾ. ತೊಂದ್ರೆನ ಎದುರಿಸ್ಕೊಂಡು ಬದುಕೋದೆ ಜೀವನ. ಹುಷಾರಾಗಿ ನಡೆದಿಲ್ಲ ಅಂದ್ರೆ ತಲೆ ಕೆಳಗಾಗಿ ಬಿದೋಗ್ಬಿಡ್ತೀವಿ. ಸರಿ ಅಮ್ಮ, ಹೊರಡು, ನಾನು ಹೊರಡ್ತೀನಿ. ಸ್ವಾಮಿಯೇ ಶರಣಮಯ್ಯಪ್ಪ.
Okay, cut it, that's it. ನಮಗ್ ಬೇಕಾಗಿರೋದ್ ಸಿಕ್ತು. ಜೀವನದ ಬಗ್ಗೆ ತುಂಬಾ ಒಳ್ಳೆ ವಿಚಾರಗಳನ್ನ ಹೇಳಿದ್ರಿ. ಎಲ್ಲ ಹೋಗ್ಬಿಟ್ಟ ಇವನು? ಕ್ಯಾಮ್ರಾ ನಮ್ ಕಡೆಯಿಂದ ನಿಮ್ಗೆ 10 ಕೆಜಿ ಅಕ್ಕಿ, ಲಲಿತಾ ಜ್ಯುವೆಲ್ಸ್ ಇಂದ ನಿಮ್ಗೆ 1 ಗ್ರಾಮ್ ಚಿನ್ನ.
ಅಯ್ಯಯ್ಯೋ, ಈಗ ತೆಗಿಬೇಡಿ, ಅದು ಗಾಳಿಗೆ ಆರೋಗ್ಬಿಟ್ರೆ ಸೋಪ್ ಇಲ್ವಾ?
ಹಾ,
ನೀವ್ ಯಾವಾಗ್ಲೂ ಒಂದು ಡಿಕ್ಷನರಿ ಕೊಡ್ತೀರಲ್ವಾ, ಅದಿಲ್ವಾ?
ನೀವು ತುಂಬಾ ಬೇಕಾಗಿರೋರೆ ಬಿಡಿ, ಅವಾಗವಾಗ ನಾವು ಸಿಗ್ತಿರೋಣ.
ಕೈ ಕೊಡ್ಬೇಕಾ?
ಒಂದು ಶೇಖರಣಾದ್ರೂ ಕೊಡಿ.
ಇಟ್ಕೊಳ್ಳಿ.
Oh, thank you. Okay guys, come on.
ಅಯ್ಯೋ
ಏನು ಮನೇಲಿ ಯಾರು ಇಲ್ವಾ?
ಅಣ್ಣ, ಒಂದು ಆಟ್.
ಏ ಇಲ್ಲ ಅಣ್ಣ, ಬರಲ್ಲ ಬರಲ್ಲ, ನಾನು ಬರಲ್ಲ ಇವಾಗ ಹಾಗಾದ್ರೆ.
ಇಲ್ಲ ಕಣೆ, ನಾನು ಊಟಕ್ಕೆ ಬರಲ್ಲ.
ಹಲೋ.
ಇಲ್ಲ, ಹೋಗೋದಿಲ್ಲ.
ಇಲ್ಲ, ಹೋಗತ್ತು ಬರಲ್ಲ.
ಹ್ಞೂ ಚಿನ್ನ, ಬರ್ತಾ ಹಂಗೆ ತಗೊಂಬರ್ತೀನಿ.
ಅಣ್ಣ ಹೋಗೋಣ.
ಓದ್ತಾ ಇದ್ದೀನಿ, ಕಾಣಿಸಲ್ವಾ ನಿನ್ಗೆ?
ರೆಡಿಯಾಗಿರೋ, ವೈಟ್ ಕಲರ್ ಸ್ಯಾರಿ ಉಟ್ಕೋ.
ಹಲೋ, ಇದು ಓಡೋ ಆಟೋನಾ ಓಡದೇ ಇರೋ ಆಟೋನಾ?
ಇವತ್ತು ಯಾವ ಸವಾರಿನೂ ಇಲ್ಲ, ಬನ್ನಿ ಹೋಗೋಣ. ಎಲ್ಲಿಗೆ ಹೋಗ್ಬೇಕು?
ಎಲ್ಲಿಗೆ ಅಂತ ಕೇಳಿದ್ರೆ ನನ್ಗಿಲ್ಲಿ ಯಾವ್ದು ಜಾಗ ಗೊತ್ತಿಲ್ಲ.
ಓಹೋ, ಮನೆಯಲ್ಲಿ ಕೋಪಿಸ್ಕೊಂಡು ಬಂದಿದ್ದೀರಾ? ಪಕ್ಕದಲ್ಲೇ ಬಾರಿ ಇದೆ, ಬನ್ನಿ ಹೋಗೋಣ.
ಏ ಅದೆಲ್ಲ ಬೇಡ, ನಾನು ಈ ಊರಿಗೆ ಹೊಸಬ, ನನಗೆ ಇವ್ರನ್ನ ಹೋಗಿ ಮೀಟ್ ಮಾಡಬೇಕಿತ್ತು, ಗೊತ್ತಾ?
ಆ ಗೊತ್ತಿದ್ಯಾ? ಯಾಕೆ ಗೊತ್ತಿಲ್ಲ? ಇವ್ರು ನಿಮಗೆ,
ನಾನು ಅವ್ರಿಗೆ ತಮ್ಮ ಆಗ್ಬೇಕಿತ್ತು.
ಇವ್ರು ನಮಗ್ ಗೊತ್ತಿದೆ, ಇವ್ರ ಕಂಪ್ನಿಲಿ ಕೆಲಸ ಮಾಡಿದ್ದೀನಿ, ಬನ್ನಿ ಹೋಗೋಣ.
ಓಹೋ, ಇಲ್ಲ ಅಣ್ಣನ ಆಫೀಸ್ ಇರೋದು.
ಇಲ್ಲಿ ಮಾತ್ರ ಅಲ್ಲ, ಇವ್ರದು ತುಂಬಾ ಕಡೆ ಬ್ರಾಂಚಸ್ಗಳಿದೆ.
ಹೌದಾ?
ಮತ್ತೇನು, ಇಲ್ಲಿರೋದೇ ಮೇಯ್ನು.
ಹಾಂ,
ನೇರವಾಗಿ ನಡ್ಕೊಂಡೋದ್ರೆ ಬಂದ್ಬಿಡುತ್ತೆ.
ಹೋ, ಇದೇ ಕೆಲವು ದೊಡ್ಡ ಮನುಷ್ಯರಿಗಿರೋ ಸಿಂಪ್ಲಿಸಿಟಿ ಅಂತ ಹೇಳೋದು. ಅವ್ರ ಸ್ಟೇಟಸ್ ನೋಡ್ತಿರೋ ಸಿಟಿಲಿ ಅವ್ರು ಎಲ್ಲಿ ಬೇಕಾದ್ರೂ ಬದುಕ್ಬೋದು. ಅವರು ಅದನ್ನೆಲ್ಲ ಬಿಟ್ಬಿಟ್ಟು ಇಲ್ಲಿ ಏನಕ್ಕೆ?
ಮತ್ತಿನ್ನೇನು?
ಅವ್ರಿಗೆ ಇಷ್ಟ ಇರಬೇಕು.
ಕರೆಕ್ಟ್. ಏ ದುಡ್ಡೇನು ಬೇಡಪ್ಪ, ನಿನ್ ದುಡ್ಡನ್ನ ನಾನು ಮುಟ್ಟೋದಿಲ್ಲ, ನೇರವಾಗಿ ಹೋದ್ರೆ ಬಂದ್ಬಿಡುತ್ತೆ.
ಕಾಸೆಷ್ಟಾಯ್ತು? ಹಾಂ
ಹೋಗು. ಓಕೆ.
ಹಾಂ, ಓಹ್, ದೊಡ್ಡಣ್ಣ ಈ ಊರಿಗೆ ಖಂಡಿತವಾಗಿ ದೊಡ್ಡ ಮನುಷ್ಯನೇ ಆಗಿರ್ತಾನೆ.
ಹಳೆ ಖಾಲಿ ಪೇಪರ್ ಸೀಸಾ, ಹಳೆ ಖಾಲಿ ಪೇಪರ್ ಸೀಸಾ, ಬಾಟ್ಲಿ ಖಾಲಿ ಪೇಪರ್ ಸೀಸಾ.
ಅಣ್ಣ, ಈ ಫೋಟೋದಲ್ಲಿ ಕಾಣ್ತಿರೋರು. ಓ ದೊಡ್ಡಣ್ಣ,
ಓಡಿ ಓಡಿ ಓಡಿ,
ದೊಡ್ಡಣ್ಣ, ಅಣ್ಣ, ದೊಡ್ಡಣ್ಣ,
ಬಿಡ್ಬೇಡ್ರ ಅವನ್ನ,
ಇವ್ರಿಂಗ್ ಗೊತ್ತಾ?
ಹೌದು. ಅಯ್ಯೋ,
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಯಾವಾಗ್ಲೂ
ದೊಡ್ಡ ಕಳ್ಳ ಸರ್, ಸರ್.
ಸರ್, ನನ್ನ ಹತ್ರ ದುಡ್ಡು ಇಸ್ಕೊಂಡಿದ್ದಾರೆ ನೀವೆಲ್ಲ ಗಾಡಿ.
ಇವ್ನ ಬಿಡ್ಬೇಡ ಮಗನ, ಕಳ್ಳನ್ ಮಗ ಇವನು.
ಬಿಡು ಬಿಡು, ಪೊಲೀಸರು ಹಿಡ್ಕೊಂಡೋದ್ರು ಬಿಡ.
ನನ್ನ ಪರ್ಸ್ ಕಿತ್ಕೊಂಡು ಹೋಗ್ಬಿಟ್ಟ.
ಓ, ಒಳ್ಳೇದಾಯ್ತು, ಪೊಲೀಸರೇ ಬಂದಿದ್ದಾರೆ.
ಹಂಗೆ ಸ್ವಲ್ಪ ದುಡ್ಡು ಕೊಟ್ಟಿದ್ದೆ, ಆ ದುಡ್ಡು ವಾಪಸ್ ಕೊಟ್ಟಿಲ್ಲ. ದೊಡ್ಡ ಮೋಸಗಾರ ಸರ್ ಅವನು. ನೋಡು, ಈ ಕೇಸಲ್ಲಿ ತಪ್ಪಿಸ್ಕೊಳ್ಳೋದು ತುಂಬಾ ಕಷ್ಟ, ತುಂಬಾ ಟೈಟ್ ಆಗಿದೆ.
Police station Tavarekere.
ಅಯ್ಯೋ ಸಾರ್ ಸಾರ್ ಸಾರ್, ಹೊಡಿಬೇಡಿ ಸಾರ್, ಸಾರ್ ನಾನೇನು ಮಾಡಿಲ್ಲ ಸಾರ್, ಸಾರ್ ಸಾರ್ ಹೊಡಿಬೇಡಿ sir, sir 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 sir.
ಅಯ್ಯೋ, ಸೂಪರ್ ಆಗಿದೆ ಇದು.
ಏನು
ಇವತ್ತು ಹೋಟೆಲ್ ತುಂಬಾ ಬಂದಿದೆ.
ನಿಜನಾ? ಹೋಗಿ ಹೋಗಿ ಎತ್ಕೊಂಬ ಹೋಗು.
ಇವಾಗ್ಲೇ ಹೋಗ್ತೀನಿ.
ಏನೇ ನೋಡ್ತಿದ್ಯಾ?
ಅದು ನಾನೊಬ್ರನ್ನ
ಪಂಚೆ ಇಳ್ಸು ಮೊದ್ಲು, ಪಂಚೆ ಇಳ್ಸು. ಪಂಚೆ ಬಿಚ್ಚು ಅಂತ ಅಲ್ಲಿ ಹೇಳಿದ್ ನಿನ್ಗೆ.
ಅಲ್ಲ ಸರ್, ಎದುರಿಸ್ಬೇಡಿ. ನಮ್ಮ ಅಪ್ಪನು ಮುಂಚೆ ಪೊಲೀಸ್ ಆಗಿದ್ರು, ಅದಕ್ಕೆ ಸ್ಟೇಷನ್ ನೋಡಿದಾಗ ನನಗೆ ಸ್ವಲ್ಪ ಮರ್ಯಾದೆ ಮತ್ತೆ ಭಯ.
ಆ ತರ ಭಯ ಪಡೋದಕ್ಕೇನು ವಿಷಯ ಇಲ್ಲ. ಇದೊಂಥರ ಮಾದರಿ ಪೊಲೀಸ್ ಸ್ಟೇಷನ್ ಆಗೋದಕ್ಕೆ ನಾನು ತುಂಬಾ ಶ್ರಮ ಪಟ್ಟಿದ್ದೀನಿ.
ಓ ಓ
ಇಲ್ಲಿ ನಾವೆಲ್ಲ ಒಂದೇ ತರ, ಒಬ್ರ ಹತ್ರ ಇನ್ನೊಬ್ರು ತಗೊಳ್ಳೋದು ಬಿಡೋದು.
ಹೌದಾ? ಅಯ್ಯೋ, ಅದನ್ನ ಮಾತ್ರ ಎತ್ಕೋಬೇಡಿ ನೀವು.
ಇದನ್ ಮಾತ್ರ ಹೇಳ್ಬಾರ್ದು ನೀನು. ನೀನ್ ಎಲ್ಲಿಂದ ಬಂದಿರೋದು?
ನಾನು ಕೃಷ್ಣಗಿರಿಯಿಂದ ಬಂದಿದ್ದು.
ಬಂದು
ಇವಾಗ ನೀವು ಕರ್ಕೊಂಬಂದ್ರಲ್ಲ ಆ ಚೇತು, ಅವರು ನನ್ನ ನನಗೆ ಯಾರು ಅಲ್ಲ, ಅದು
ಆ ಚೇತು ನಿನ್ನ ಯಾರು ಅಲ್ವಾ? ಮತ್ತೆ ಅವನ ಬಗ್ಗೆ ನಿನ್ಗೆ ಗೊತ್ತು?
ಅದು ನನಗೆ ಅವ್ರೊಂಥರ ಅಣ್ಣ ಆಗ್ತಾರ ಅಷ್ಟೇ.
ಆ ಅಣ್ಣನ್ ತರಾನ? ಬಾ ಬಾ ಬಾ, ಬೇಕು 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 ಬೇಕು, ಬೈಲಿ.
ಬೇಡ, ಅಯ್ಯೋ ಬೇಡ ಬೇಡ ಬೇಡ, ಅಯ್ಯೋ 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 ಬೇಡ ನಂಗೆ.
ಆ ಅಲ್ಲಿ ನೋಡು.
ಸರ್ ಬಿಡಿ ಸರ್, ಸರ್ ಸರ್, ಅಯ್ಯೋ ಅಯ್ಯೋ ಸರ್ ಬಿಟ್ಬಿಡಿ ಸರ್.
ಸುಮ್ಮನೆ ಒದೆ ತಿಂದೆ ಸಾಯ್ತಾನೆ.
ಅಯ್ಯೋ
ತಗೊಳ್ಳಿ, ಚೆನ್ನಾಗಿದ್ಯಾ? ಲೇ, ನೀನ್ ನನ್ನ ಲಾಕ್ ಮಾಡಿ ಜೀಪ್ ಒಳಗ್ ತಳ್ದಲ್ಲ, ಸಖತ್ ಒರಿಜಿನಲ್ ಆಗಿತ್ತು.
ಆದ್ರೆ ನಿಮ್ ಕಣ್ಣಿಗೆ ಬಿದ್ನಲ್ಲ.
ಓ, ನಿನ್ ಕಣ್ ತೋರ್ಸಿದ್ ಸ್ವಲ್ಪ ಜಾಸ್ತಿ ಆಯ್ತು. ಆದ್ರೆ ನನ್ಗೇನಾದ್ರೂ ನೋವಾಗಿದ್ರೆ ನಿನ್ಗಿದ್ದಿರೋದು. ಸಮಯ ತಪ್ಪಿಸ್ಕೊಂಡೆ.
ದೊಡ್ಡಣ್ಣ,
ಅದು ದೊಡ್ಡಣ್ಣನ ಸಿನಿಮಾ ಅಲ್ವಾ?
ಆ ದೊಡ್ಡಣ್ಣ, ನಾನು ನಿಮಗೆ ಗೊತ್ತಾಗಿಲ್ವಾ? ಕೃಷ್ಣಗಿರಿಲಿ ಮಾಧವಿ ಅಮ್ಮವ್ರ ಮಗ ಜೈಶಂಕರ್.
ಯಾವ ಕೃಷ್ಣ ಯಾವ ಮಾಧವಮ್ಮ ನನ್ಗೇನ್ ಗೊತ್ತಿಲ್ಲ.
ಚಿಕ್ಕ ವಯಸ್ಸಲ್ಲಿ ನಾನು ಮಾಡಿದೊಂದು ಚಿಕ್ಕ ತಪ್ಪಿಗೆ ನಿಮ್ಮಪ್ಪ ನಾನು ಕೊಟ್ಟಿದಂತಹ ಶಿಕ್ಷೆಗೆ ಅವರು ಒಂದು ಕಬ್ಬಣನ ಕಾಯಿಸಿ ಬರೆ ಇಟ್ಟಿ ನೋಡಿ, ಆ ಬರೆ ಇನ್ನೂ ನನಗಿಲ್ಲೇ ಕಾಣಿಸ್ತಾ ಇದೆ ಅಣ್ಣ.
ಆ ಮಾರ್ಕ್ ಎಲ್ಲಾರ್ಗೂ ಇರುತ್ತೆ.
ಏ ಅದಲ್ಲ, ಈ ಬರೆ ನೋಡು ಇಲ್ಲಿದೆ.
ಛೀ, ನನಗೆ ನೆನಪಿಲ್ಲ.
ಛೇ, ಅಯ್ಯೋ ಅಣ್ಣ, ನೀ ಸ್ವಲ್ಪ ಎದೊಳಿ ಮೇಲೆ, ಎದೊಳಿ ಎದೊಳಿ, ಸ್ವಲ್ಪ ಮುಂದಕ್ಕೆ ಬಗ್ಗಿ, ಏ ಬಗ್ಗಿ ಸ್ವಲ್ಪ ಅಂದೆ, ಬಗ್ಗಿ.
ಯಾಕೆ ಯಾಕೆ
ಇದು ನೋಡಿದ್ರ, ಇವನು 4ನೇ ಕ್ಲಾಸ್ ಓದ್ಬೇಕಾದ್ರೆ ದುಡ್ಡು ಕದ್ದಿದ್ದ ಅಂತ ಇವ್ರ ಅಪ್ಪ ಇಟ್ಟಿರೋ ಬರೆ ಮಾರ್ಕಿಲ್ಲಿದೆ ನೋಡಿ ನೀವು ಸ್ವಲ್ಪ.
ಹೌದಾ?
ಅಂತ ತುಂಬಾ ಇದೆ.
ಏನು ಎಷ್ಟೊಂದಿದೆ?
ಅದೇ ತಾನೇ ನಾನು ಹೇಳಿದ್ದು, ತುಂಬಾ ಇದೆ ಅಂತದ್ದು ಅಂತ. ಬೋಗ್ಸಿದ್ದು ಸಾಕ್ ಬಿಡೋ. ನಿನ್ನ ಯಾರೋ ಇಲ್ಲಿ ಬರಕ್ ಹೇಳಿದ್ದು?
ಅದಂಗಿರ್ಲಿ, ನಮ್ಮ ಅಣ್ಣನ ಕಿಲ್ಕರ್ಕೊಂಡ್ ಬಂದಿದ್ದೀರಾ?
ಏನು ಪೊಲೀಸರು ಹಿಡಿದ್ರ? ಯಾರ್ ಹಿಡಿದ್ರು?
ಏಯ್, ಈ ಚೇತು ನಾ ನಾಟಕ ಆಡ್ಕೊಂಡು ಊರವರಿಂದ ಕಾಪಾಡ್ಕೊಂಡ್ ಕರ್ಕೊಂಬಂದಿದ್ದು.
ಊರವರಿಂದ ಕಾಪಾಡೋದಿಕ್ಕ? ಏನಕ್ಕೆ
ಹಣ ಓಡ್ಬೇಕಾದ್ರೆ ಬಿಡ್ತಾರ ಅವರು.
ಕದಿಯೋದ? ನನಗೇನು ಅರ್ಥನೇ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ನನ್ ಮುಖ ನೋಡು, ಕಳ್ಳನ್ ಕಳೆ ಇದೆ ತಾನೆ ನನ್ ಮುಖದಲ್ಲೋ?
ಅಯ್ಯೋ, ನನ್ ಮುಗ್ದಲ್ಲ ಇದೆ.
Thank god. ಈ ಸಿಟಿನೇ ನಡಗ್ಸ್ತಿರೋ ಪೊಲೀಸ್ ಅವ್ರಿಗೆ ಸ್ನೇಹಿತ ಆಗಿರೋ ಪ್ರಬಲವಾಗಿರೋ ಮುಳ್ಳಂದಿ ಚೇತು, ಕಪ್ಪೆ ಚೇತು ಇದೆಲ್ಲ ಕೇಳಿದ್ಯಾ?
ಇಲ್ಲ
ಹಾಗಾದ್ರೆ ಈಗ ಕೇಳಿಸ್ಕೊ, ಅದು ನಾನೇ ಚೇತನ್ ಕುಮಾರ.
ದೊಡ್ಡಣ್ಣ.
ನಿನಗ್ ಮಾತ್ರ ಅಲ್ಲ ಕಣೋ, ಕಳ್ಳರೆಲ್ಲರಿಗೂ ನಾನು ದೊಡ್ಡಣ್ಣನೇ. ಊರಿನ ಜನ ನನ್ನ ಹಿಡಿಯಕ್ ಬಂದಾಗ ಇಲ್ಲಿದಾರಲ್ಲ ನನ್ನ ಫ್ರೆಂಡ್, ಏನಾದ್ರೂ ಒಂದು ಕಾರಣ ಇಟ್ಕೊಂಡು ನನ್ನ ಅಲ್ಲಿಂದ ಎಸ್ಕೇಪ್ ಮಾಡಿಸ್ಬಿಡ್ತಾರೆ. ಆ ಕಪ್ಪೆ ಬಡ್ಕೊಂತಿದೆ, ಎತ್ಕೋ.
ಹಲೋ. ಸರ್, ಕಂಪ್ಲೇಂಟ್ ಏನಿಲ್ಲ ಸರ್, ನಮ್ ಚೇತುನೇ.
ಯಾರಯ್ಯ?
ನಮ್ ರಮೇಶ್ ಸರ್.
ಕೊಡು.
ಅಯ್ಯೋ.
ನಮಸ್ಕಾರ ಸರ್. ಸರ್, ನಿನ್ನೆ ಒಂದು ಪಟ್ನ ಕಳ್ಸಿದ್ದೆ, ಸಿಕ್ತಲ್ಲ? ಏನು ಮಗಂಗೆ ಮುಂದಿನ ವಾರ MBA admission, ಎಷ್ಟ್ ಬೇಕು? 30? ನಾನು ಕೊಟ್ಟು ಕಳಿಸ್ತೀನಿ. ಸರಿ.
ರಮಣ ಅವ್ರ ಮಗ MBA ಮಾಡ್ತಿದ್ದಾನ. ಹೋದ್ ವರ್ಷ BA, ಈ ವರ್ಷ MBA, ಇನ್ನು 2 ವರ್ಷ ಬಿಟ್ರೆ MBBS. ಮಕ್ಕಳು ಎಷ್ಟು ವೇಗವಾಗಿ ಬೆಳೀತಾರಲ್ವಾ. ಫೈಲ್ ಇಲ್ಲಿ ಕೊಡು.
ತಗೊಳ್ಳಿ.
ಹಾ, ಹಿಡ್ಕೋ. ಜಸ್ಟ್ ಒಂದ್ ಸೈನ್ ಮಾಡು. ಆ ಊರಿನ ಜನದ ಮುಂದೆ ನನ್ನ ಹಿಡಿದ್ರಲ್ಲ, ಜಸ್ಟ್ ಒಂದ್ ಸಾಕ್ಷಿಗಷ್ಟೇ. ಬಿಟ್ಟಿ ಕೇಸ್ ಅಂತ ಹಾಕಿದ್ರೆ ಸಾಕು. ಹಾ, ಸೈನ್ ಮಾಡು.
ಅದು
ಹಾಕೋಲೇ. ಅವತ್ತು ನಾನು ಊರಿಂದ ಓಡ್ ಬಂದು ತುಂಬಾ ಕಷ್ಟಪಟ್ಟು ಗಳಿಸಿರೋದೇ ನೀನ್ ಈಗ ನೋಡ್ತಿರೋ ಎಲ್ಲಾನು. ಹಾ, ಇಲ್ಲಿರೋರೆಲ್ಲ ದಡ್ಡನ್ ಮಕ್ಕಳು, ಈ ಕಡೆ ಬಾ. ಇದೇ ನಾನು ಕಷ್ಟಪಟ್ಟು ಸೃಷ್ಟಿ ಮಾಡಿರೋ ಅಂಡರ್ವೇರ್, ಛೀ ಅಂಡರ್ವರ್ಲ್ಡ್. ಹಾ, ನಿನ್ಗೇನ್ ಅನ್ಸುತ್ತೆ?
ತುಂಬಾ ಮೋಸ ಅಣ್ಣ, ತುಂಬಾ ಮೋಸ. ಊರಲ್ಲಿರೋ ಪ್ರತಿಯೊಬ್ರು ನಿನ್ನ ದೊಡ್ಡ ಕೋಟ್ಯಾಧೀಶ್ವರ ಅನ್ಕೊಂಡಿದ್ದಾರೆ. ಊರಲ್ಲಿರೋ ದೇವಸ್ಥಾನಗಳಿಗೆ ಡೊನೇಷನ್, ದೇವಸ್ಥಾನ ಕಟ್ಟೋದಕ್ಕೆ ಲಕ್ಷಾಂತರ ರೂಪಾಯಿ, ಈ ತರ ಮೋಸ ಮಾಡಿ ದುಡ್ಡು ಮಾಡ್ತಿದ್ಯಾ ಅಂತ ನನ್ಗೆ ಇವಾಗ ತಾನೇ ಗೊತ್ತಾಗಿದ್ದೆಲ್ಲ. ಈಗೆಲ್ಲ ನಂಗೆ ಅರ್ಥ ಆಯ್ತು.
ಲೇ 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 ಲೇ, ಕಳ್ತನ ಮಾಡೋನಿಂದ ಮಾತ್ರ ಈಗ ಕೋಟೀಶ್ವರ ಆಗಕ್ಕಾಗದು. ಇಲ್ ನೋಡು, ನೀನ್ ಹೋಗಿ ಆ BR ಜೈಲ್ನ ನೋಡು. ನಮ್ ದೇಶನೇ ಮರ್ಯಾದೆ ಕೊಡೋ ಕೋಟೀಶ್ವರೆಲ್ಲ ಆ ಜೈಲಲ್ಲೇ ಇರೋದು. ಊರಿಗ್ ಮೋಸ ಮಾಡಿ 500 ಕೋಟಿ 1000 ಕೋಟಿ ಅಂತ ಮೋಸ ಮಾಡೋರ್ಗೆ ಬರೀ ವಂಚನೆ ಕೇಸ್ ಅಷ್ಟೇ.
ಹೌದು.
ನಾವೇನಾದ್ರೂ 100 500 ಅಂತ ಪಿಕ್ ಪಾಕೆಟ್ ಹೊಡೆದ್ರೆ ಅದು ಪಿಕ್ ಪಾಕೆಟ್ ಕೇಸು, ಕಳ್ತನದ ಕೇಸು.
ಅಲ್ಲ ಅದು ಅಣ್ಣ, ನಾನು
ಇರು ಇರು ಇರೋರು. ನೀನ್ ಈ ಸಿಟಿಗ್ ಬಂದಿರೋದು ಈ ದೊಡ್ಡಣ್ಣನ್ ನೋಡೋ ಆಸೆಯಿಂದಲ್ಲ. ನನ್ನಿಂದ ಒಂದ್ 10 ಲಕ್ಷ ರೂಪಾಯಿ ನಿನಗ್ ಬೇಕು. ಹಾಗಾದ್ರೆ ನಿನಗೂ ಬೇಕಿರೋ ದುಡ್ಡು ತಾನೇ?
ಆಳ
ಒಂದು ಕೈಯಲ್ಲಿ ಪ್ರೀತಿನ, ಇನ್ನೊಂದ್ ಕೈಯಲ್ಲಿ 10 ಲಕ್ಷ ಇಟ್ರೆ ನೀನ್ ಯಾವ್ದನ್ನ ಆಯ್ಕೆ ಮಾಡ್ತೀಯಾ?
ಹ್ಮ್ ಹ್ಮ್ ಹ್ಮ್
ತಪ್ಪು ದಾರಿಲಿ ಸಂಪಾದನೆ ಮಾಡ್ತಿರೋ ನಿಮ್ಗೆ ಹೇಳೋದಕ್ಕೆ ತುಂಬಾ ಕಾರಣಗಳಿರ್ತವೆ. ಈ ತರ ಕಳ್ತನ ಮಾಡ್ತಿರಲ್ಲ, ನಿಮ್ಗೆ ನಾಚಿಕೆ ಆಗೋದಿಲ್ವಾ?
ನಿನ್ಗೆ ಅದೆಲ್ಲ ಅರ್ಥ ಆಗ್ಬೇಕು ಅಂದ್ರೆ ಭಗವದ್ಗೀತೆ ಓದ್ಬೇಕು. ಗೀತೆ ಚಪ್ಪಲಿ ಕಿತ್ತೋಗ್ಬಿಡುತ್ತೆ.
ನಮ್ಮ ಪಕ್ಕದ ಮನೆ ಗೀತೆ ಅಲ್ವಾ?
ನಿನ್ ಕುಟುಂಬದ ಬಗ್ಗೆ ನಾನು ಮಾತಾಡ್ತಿಲ್ಲ. ಇದು ನಿಜವಾದ ಗೀತೆ, ಭಗವದ್ಗೀತೆ.
ಓ
ಕೇಳಲಿಲ್ವಾ? ನಾನ್ ಹೇಳ್ತೀನಿ. ಯದಾ ಯದಾ ಅಧರ್ಮಸ್ಯ. ಚೆನ್ನಾಗ್ ಗೊತ್ತು, ನಿನ್ನೆ ಮುಳ್ ಸಿಕ್ಕಾಕೊಂಡ್ಬಿಡ್ತು ಬಿಡು, ಅದನ್ ಬಿಟ್ಟಾಕು. ನೀನ್ ಸಂಪಾದನೆ ಮಾಡಿರೋದ್ ನೀನೇನಾದ್ರೂ ತಗೊಂಬಂದಿದ್ಯಾ? ಹಾ ಹಾ
ಅದು ಇನ್ನೊಬ್ರ ಕೈಗೆ ಹೋಗುತ್ತೆ.
ಇವತ್ತು ನಮ್ ಕೈಯಲ್ಲಿ,
ಹಾ ಹಾ, ಏನೋ ನಿನ್ಗೆ ಅರ್ಥ ಆಯ್ತಾ?
ನಾಳೆ ಇನ್ನೊಬ್ರ ಕೈಯಲ್ಲಿ.
ನೀನ್ ಮಾತ್ರ ನನ್ ಜೊತೆ ಇದ್ರೆ 10 ದಿನದಲ್ಲಿ 10 ಕೋಟಿ ಸಿಗೋ ಹಾಗೆ ಮಾಡ್ತೀನಿ.
ಮೋಸ ದುಡ್ಡಲ್ವಾ, ನಂಗೇನ್ ಬೇಕಾಗಿಲ್ಲ.
ಹಾ, ಹಾಗಾದ್ರೆ ರಿಸರ್ವ್ ಬ್ಯಾಂಕಿಂದ ನೋಟ್ ಪ್ರಿಂಟ್ ಮಾಡ್ಕೊಡ್ಲಾ? ಲೇ, ಇಲ್ಲಿ ನೋಡು, ನಿನ್ಗೆ ಸುಂದರವಾಗಿರೋ ಮುಖ ಇದೆ, ಕೆಳಗಡೆ ಒಳ್ಳೆ ಬಾಡಿ ಇದೆ, ಇದನ್ನ ಉಪಯೋಗಿಸಿ ನಾನು ಕ್ಯಾಶ್ ಮಾಡಿ ತೋರಿಸ್ತೀನಿ.
ಒಬ್ಬ ಕಳ್ಳನಿಗೆ ದೊಡ್ಡ ಶಾಪ ಏನ್ ಗೊತ್ತಾ? ಅವನ್ ರೂಪನೇ.
ಸರಿಯಾಗಿ ಹೇಳ್ದ. ಈ ಬೇವರ್ಸಿಗಳ ಮುಖ ನೋಡಿದ್ಯಾ? ಎಂಜಿಲ್ ಉಗಿಯೋದಕ್ಕೂ ಲಾಯಕ್ಕಿಲ್ಲ, ಕಳ್ತನದ ಕಳೆ ಹಂಗಿದೆ. ಆದ್ರೆ ನೀನ್ ಹಂಗಲ್ಲ, ಸುಂದರವಾದ ಮುಖ, ಸ್ವಲ್ಪ ಪಾಲಿಶ್ ಆದ್ರೆ ನೀನು ಕಳ್ಳರ ರಾಜ ಆಗ್ಬಿಡ್ತೀಯ. ಲೇ, ನಿನ್ನ ಯಾರಾದ್ರೂ ಕಳ್ಳ ಅಂದ್ರೆ ಹೇಳ್ದವನ್ನ ಎಲ್ಲಾರು ಒಡೆದಾಕ್ಬಿಡ್ತಾರೆ.
ನೀವು ಹಾಳಾಗೋಗಿ ಮಿಗ್ದವ್ರನ್ನೆಲ್ಲ ಯಾಕೆ ಈ ಥರ ಹಾಳು ಮಾಡ್ತಾ ಇದ್ದೀರಾ?
ಹಾ ಹಾ, ಅಯ್ಯೋ ಲೇ ಮುಟ್ಟಾಳ, ಈ ಊರಲ್ಲಿರೋ ಒಳ್ಳೆಯವರೆಲ್ಲ ಸಾಲ ಮಾಡ್ಕೊಂಡ್ ಕಣ್ಣೀರ್ ಹಾಕ್ತಾ ಇದ್ದಾರೆ. ನೀನೇನು ಚಿಂತೆ ಮಾಡ್ಬೇಡ, ನಮ್ನ ಕಾಪಾಡೋದಕ್ಕೆ ದತ್ತನ್ ಸರ್ ಇದ್ದಾರೆ. ಅಲ್ ನೋಡು, ಬೇಗ ಆನ್ ಮಾಡೋ.
ಇವ್ರೇ ದತ್ತನ್ ಸರ್. ನೋಡ್ದೆ ತಾನೆ, ಬಿಸ್ನೆಸ್ ಅಲ್ಲೂ ರಾಜಕೀಯದಲ್ಲೂ ಎಲ್ಲಾ ತಂತ್ರ ಗೊತ್ತಿರೋ ಅಂತ ಒಂದೇ ವ್ಯಕ್ತಿ ದತ್ತನ್ ಸರ್. ಮಂಗಳೂರಿಂದ ಈ ಸಿಟಿಗೆ ಬಂದು ದುಡ್ಡನ್ನ ಗಳಿಸಿರೋದು ನಮ್ಮ ದತ್ತನ್ ಸರ್. ಅಲ್ಲಿ ಡೆಲ್ಲಿವರೆಗೂ ಹಣನ ಸುರಿದಿದ್ದಕ್ಕೋಸ್ಕರನೇ ಇಲ್ಲಿ ಅವ್ರಿಗೆ MLA seat ಸಿಕ್ಕಿರೋದು. ಆ ದತ್ತನ್ ಸರ್ಗೆ ಲೆಫ್ಟ್ ಹ್ಯಾಂಡೇ ಈ ಮುಳ್ಳಂದಿ ಚೇತನ್. ಅವ್ರ ರಕ್ಷಣೆ ನಮ್ಮ ಮೇಲೆ ಇರುವಾಗ ನಾವೆಲ್ಲ ಸೇಫ್ ಆಗಿರ್ತೀವಿ. ಯಾವಾಗ ಬೇಕಂದ್ರು ಏನ್ ಬೇಕಂದ್ರು ಎಲ್ ಬೇಕಂದ್ರು ಮಾಡ್ಬೋದು.
ನಾನು ಹೋಗ್ತೀನಿ. ಚಿಕ್ಕ ವಯಸ್ಸಲ್ಲಿ ಊರ್ ಬಿಟ್ಟಿದ್ ನಮ್ ದೊಡ್ಡಣ್ಣ ಈ ತರ ಇರ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ.
ಹಾ, ಮತ್ತೆ
ನಿಮ್ದು ಇಷ್ಟು ದೊಡ್ಡ ಕಳ್ಳರು ಗುಂಪು ಅಂತ ನಾನು ಕನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ ನಾನು.
ಲೇ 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 ನಿಲ್ಲು. ನೀನ್ ಅನ್ಕೊಂತಿರೋ ಹಂಗೆ ನಾವೇನ್ ಅಂತ ಕಳ್ರಲ್ಲ. ನಾನ್ ನಿನ್ಗೆ ವಿವರವಾಗಿ ಹೇಳ್ತೀನಿ. ನಾವು ಕಳ್ತನ ಮಾಡೋಂಥ ದುಡ್ಡು ಸಮಾಜದೊಳಗೆ ಸುತ್ತಾಡ್ತಾ ಇರುತ್ತೆ. ಉದಾಹರಣೆಗೆ ನೀನೊಂದ್ ಅನ್ಕೋ, ನಮ್ ಗ್ಯಾಂಗಲ್ಲಿರೋ ಅಂತ ಇಬ್ರು ಒಂದು ಮನೆಗೆ ಕಳ್ತನ ಮಾಡೋದಕ್ಕಂತ ಹೋಗಿ ಟಿಂಗ್ ಟಾಂಗ್
ನನ್ನ ಮರಿಬೇಡಿ, ನಿನ್ನ ಯಾವುದೇ ಕಾರಣಕ್ಕೂ ಮರೆಯೋದಿಲ್ಲ.
ಸಿನಿಮಾ ನೋಡ್ದೆ ತಾನೆ, ಸುಮ್ನೆ ಮನೆಯಲ್ಲೇ ಧೂಳಿಡಿತಿದ್ದ ಹಣ ನಮ್ ಕೆಲ್ಸದಿಂದ ಎಷ್ಟ್ ಜನಕ್ಕೆ ಯೂಸ್ ಆಯ್ತು ಅಂತ. ಈಗ ಹೇಳು, ನಾವು ಸಮಾಜ ದ್ರೋಹಿಗಳ ಇಲ್ಲ ಸಮಾಜ ಸೇವಕರ?
ಇಲ್ಲಿ ನೋಡು, ಒಂದ್ ವಿಷಯ ಹೇಳ್ತಾ ಇದ್ದೀನಿ, ದೊಡ್ಡಣ್ಣ ಅಂತ ನೋಡೋದಿಲ್ಲ, ಹೊಡೆದಾಕ್ಬಿಡ್ತೀನಿ ಆಮೇಲೆ ಅಷ್ಟೇ.
ಲೇ, ಅಲ್ಲೇ ನಿಂತ್ಕೊಳ್ಳೋ. ಹಾ, ನೀನೇ ನನಗೆ ಸ್ಟೇಷನ್ ಅಲ್ಲಿ ಜಾಮೀನ್ ಕೊಟ್ಟಿರೋದು, ಹಾಗಾಗಿ ಈ ಸ್ಟೇಷನ್ ಲಿಮಿಟ್ ನ ಬಿಟ್ಟು ನಾನು ಹೋಗಂಗೆ ಇಲ್ಲ.
ಜೀವನದ ಲಿಮಿಟ್ ಇಂದಾನೆ ಆಚೆ ಬಂದ್ಬಿಟ್ಟಿದ್ದೀನಿ, ಮತ್ತೆ ಇದ್ಯಾವ ಸ್ಟೇಷನ್ ಲಿಮಿಟ್? ಹೋಗ್ತೀನಿ ನಾನು, ಹೋಗ.
ನೋಡಿ, ಇನ್ನೊಂದ್ಸಲ ಪ್ರಯತ್ನ ಮಾಡಿ. ನೋಡಕ್ ತುಂಬಾ ಸುಂದರವಾಗಿದ್ದಾನೆ. ಕರೀರಿ ಕರೀರಿ.
ಏ ಹೋಗಲೇ, ನಾನು ಸಣ್ಣ ವಯಸ್ಸಲ್ಲಿ ಮನೆಯಲ್ಲಿ ಇವನ್ಗೆ ಬೇರೆ ವಿಷಯಕ್ಕೆ ಒತ್ತಾಯ ಮಾಡಿದೆ. ಅವತ್ತು ಅವನ್ ಬೆರಳಿಂದ ನನ್ನ ಹೊಕ್ಕಳನ್ನ ಚುಚ್ಬಿಟ್ಟ. 7 ದಿನ ಆದ್ಮೇಲೆ ಪ್ರಜ್ಞೆ ಬಂದಿದ್ದು.
ಅಯ್ಯೋ,
ಪ್ರಜ್ಞೆ ಬಂದಾದ್ಮೇಲೆ ಏನಾಯ್ತು ನೆನಪೇ ಇಲ್ಲ. ಹೋದ್ರೆ ಹೋಗ್ಲಿ ಬಿಡ್ರಲೇ.
ಇಲ್ಲೇ ನಿಲ್ಸಪ್ಪ, ಧೈರ್ಯವಾಗಿರೋ, ಮಾತಾಡೋಣ ಬಾ.
ಕೈ ಬಿಡಿ. ನಾನ್ ನಿಮ್ಮ ಹತ್ರ ಎಲ್ಲ ಮಾತಾಡ್ಬೇಕಾಗಿರೋದು MLA ಹತ್ರ.
ಅದಕ್ಕೆಲ್ವ ಮಾತಾಡಕ್ ಕರ್ಕೊಂಬಂದಿದ್ದು, ಬಾ ನಡಿ ಮಾತಾಡುವಂತೆ. ಇವನ್ ಗೊತ್ತಾಗ್ಲಿಲ್ವಾ ರಮೇಶ?
ಓ, ಇವನೇನಾ ರಮೇಶ್?
ಇವನು ಸಾರ್ ಜೊತೆ ಮಾತಾಡ್ಬೇಕಂತೆ.
ಹಿಂಗ್ ಬಾರ ಇಲ್ಲಿ.
ನಡಿಯೋ.
ನಿಲ್ಸಿ. ಯಾಕೊಬ್ಬ ಅಮಾಯಕನ್ ಹೀಗೆ ಹೊಡಿತಾ ಇದ್ದೀರಾ?
ನೀವು ಭೂ ಕಬಳಿಕೆ ಮಾಡ್ತಿದ್ದೀರಾ ಅಂತ ಜನಕ್ಕೆ ಹೇಳ್ತಿರೋದು ಇವನೇ.
ಓ, ಅವನು ಇಲ್ಲಿ ಕರ್ಕೊಂಡ್ ಬಾ.
ನಡಿಯಲೇ.
ಏ ಬಿಡು. ಸರಿ, ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ. ಅಲ್ಲಿ ನಡೆದಿದ್ದು ನಿನ್ನ ಅಪಹರಣ ಅಲ್ಲ.
ಮತ್ತಿನ್ನೆಂಗೆ 200 ಎಕರೆ ಕಾಡು ನಿಮ್ ಸ್ವಂತ ಆಯ್ತು?
ಅದ್ರ ಬಗ್ಗೆ ಯಾರೋ ತಪ್ಪಾಗಿ ಹೇಳಿದರೆ ಬಾ, ನಾನು ಕ್ಲಿಯರ್ ಮಾಡ್ತೀನಿ.
ನೀವೇನು ಮಾತಾಡೋ ಅವಶ್ಯಕತೆ ಇಲ್ಲ. ಕಾಡನ್ನ ಸಂರಕ್ಷಣೆ ಮಾಡ್ಬೇಕಾಗಿರೋ ನೀವೇ.
ಏಯ್, ಏನೋ ಭೂಮಿ ಅಂತಿದ್ಯಾ? ಇರೋದೆಲ್ಲ ನಿನಗೆ ಕೊಟ್ಬಿಟ್ರೆ ನಾನೇನು ಉಪ್ಪಿನಕಾಯಿ ನೆಕ್ಬೇಕಾ? ಅದ್ರಲ್ಲಿ ಸ್ವಲ್ಪ ಜಾಗನ ನಾನು ಕಾವಲ್ ಕಾಯ್ತೀನಿ. ಏನೋ ಬಂದ್ಬಿಟ್ಟ ಇಲ್ಲಿ ದೊಡ್ಡದಾಗಿ ಮಾತಾಡೋದಕ್ಕೆ. ಇನ್ನೂ ಅಷ್ಟು ಬೇಕು ಇಷ್ಟು ಬೇಕು ಅಂದ್ರೆ ಜೀವಂತವಾಗಿರಲ್ಲ ನೀನ್ ಅಷ್ಟೇ. ನಿಮ್ ಮನೆಯವ್ರಿಗೂ ನೀನ್ ಎಲ್ಲಿದ್ಯಾ ಅಂತ ಗೊತ್ತಾಗಲ್ಲ. ನಿನಗ್ ನನ್ನ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ. ಇವನನ್ನ ಕರ್ಕೊಂಡೋಗಿ ರೂಮಲ್ಲಿ ಕೂಡ ಹಾಕ್ರೋ. ಬಾ.
ಅಲ್ಲ, MLA ಸಾಹೇಬ್ರಿಗೆ ಮೂಡ್ ಔಟ್ ಆಗಿದ್ರೆ ಡಿಸ್ಕಷನ್ ನಾಳೆಗೆ ಇಟ್ಕೊಳ್ಳೋಣ ಅಂತೆ.
ಏ, ಏನ್ ಮೂಡೌಟು, ಇದು ದಿನ ನಡೆಯೋದೇನೆ. ಆಮೇಲೆ ಆ ಹಾಸ್ಪಿಟಲ್ಸ್ದು ಸ್ಕೆಚ್ ಸಿಕ್ಕಿದೆ.
SP ಬಂದ್ರು.
ಹಾ, ಬರಬೇಕು ಬರಬೇಕು SP ಅವರು.
ಏನ್ ಸರ್ ಅರ್ಜೆಂಟಾಗಿ ನೋಡ್ಬೇಕು ಅಂದ್ರಿ?
ಏನ್ SP sir ನಾವು?
ನಾ ಮಾತಾಡ್ತೀನಿ. CK group ಅವರ ಶಾಪಿಂಗ್ ಕಾಂಪ್ಲೆಕ್ಸ್ ಇದೆಯಲ್ಲ, ಅದೇ ಕೆಲಸ ನಡೀತಾ ಇದೆಯಲ್ಲ, ಒಂದು ವೇಳೆ ಅಲ್ಲೊಂದು ಬ್ಲಾಸ್ಟ್ ಆಗ್ಬೋದು, ಪೊಲೀಸ್ ಹೋಗ್ಬಾರ್ದು.
ಹೌದು. ಇಲ್ಲ ಸರ್, ಅದು
ನಮ್ಮ ಕೆಲಸ ವೈಖರಿ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತಿದೆಯಲ್ಲ. ನಾವು ಆ CK group ಅವ್ರನ್ನ ಕೇಳಿದೀವಿ, ಆದ್ರೆ ಅವ್ರು ಕೊಡೋದಿಲ್ಲ ಅಂತಂದ್ರು. ಹೇಗಿದ್ರು ಸಿಟಿಲಿ ಪಕ್ಕ ಪಕ್ಕದಲ್ಲೇ ಎರಡು ಮಾಲ್ ಅಗತ್ಯ ಇಲ್ಲ. ಅವರಿಗೂ ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀವಿ. ಒಂದು ವೇಳೆ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಬರಲಿಲ್ಲ ಅಂದರೆ ನಾನು ಹೇಳಿದ್ದೇ ನಡೆಯೋದು. ನೀವು ಹುಷಾರಾಗಿರಿ.
ನನ್ನ ಮಾತ್ರ ಕೈ ಬಿಡ್ಬಿಡಿ ಸರ್.
ಅದೇನು ಹಾಗೆ ಹೇಳ್ಬಿಟ್ರಿ? ನನ್ನಿಂದ ನಿಮಗೆ ಒಳ್ಳೇದೇ ತಾನೇ ಆಗಿದೆ.
ಅದು ನಿಜಾನೇ, ಆದ್ರೆ ಈಸ್ಟ್ ಸರ್ಕಲ್ CIನ ಟ್ರಾನ್ಸ್ಫರ್ ಮಾಡಿಸ್ಬೇಕು. ನೀವು ಹೇಳ್ತಿರೋ ಜಾಗ ಈಸ್ಟಲ್ಲೇ ಬರೋದು. ಆ ಮನುಷ್ಯ ಒಂದ್ ಸ್ವಲ್ಪ ಸ್ಟ್ರಿಕ್ಟು.
ಅವ್ರ ಬದಲಾಗಿ ಯಾರು ಬೇಕು ಅಂತ ಹೇಳಿ ಹೋಮ್ ಮಿನಿಸ್ಟರ್ ಹತ್ರ ನಾನು ಮಾತಾಡ್ತೀನಿ. ಇಮಿಡಿಯೇಟ್ ಆಗಿ ಟ್ರಾನ್ಸ್ಫರ್ ಆಗಿ ಪೋಸ್ಟಿಂಗ್ ಆಗೋಗುತ್ತೆ.
ನಾವು ಕೇಳಿದನ್ನೆಲ್ಲ ಕೊಡೋದಕ್ಕೆ ಒಬ್ಬರಪ್ಪ ಇದ್ದಾರೆ, ಸಾಜನ್ ಜೋಸೆಫ್. ಇವಾಗ ಟ್ರಾಫಿಕಲ್ಲಿದ್ದಾರೆ. ಒಂದು ಸ್ಟೇಷನ್ ಚಾರ್ಜ್ ತಗೊಳ್ಳೋದಕ್ಕೋಸ್ಕರ ತುಂಬಾ ಆಸೆ ಪಡ್ತಿದ್ದಾರೆ.
ಅಪ್ಪ, ಈ ಕಾಗೆ ಸ್ನಾನ ಮಾಡಿದ್ರೆ ಬಾತ್ಕೋಳಿ ಆಗುತ್ತಾ?
ಏನ್ ಮಗನೇ?
ಇಲ್ಲ, ಅಪ್ಪ ಇಲ್ಲಿ ಕ್ರೀಮ್ ಹಾಕ್ತಿದ್ದೀರಾ ಅಂತ ಅಮ್ಮನೇ ಹೇಳಿದ್ದು.
<laughs> ನಿಮ್ಮ ಅಮ್ಮನಿಗೆ ಅಸೂಯೆ ಕಣೋ.
ಅದ್ ನನಗ್ ಗೊತ್ತಿಲ್ಲ, ಅಮ್ಮ ಕರೀತಿದ್ದಾರೆ.
ಏನೋ
ಮೀನ್ ಕ್ಲೀನ್ ಮಾಡಕ್ಕೆ. ಅಲ್ಲ, ಮೀನ್ ಬೆಂದಿದ್ರೆ ಸ್ಟವ್ ಆಫ್ ಮಾಡಕ್ಕೆ.
ಹಾಗೇಳು. ಏನ್ ಕತೆನೋ.
ಹೇಳ್ದೇನೋ?
ಹ್ಮ್
ಹೊಗ್ಯಕ್ಕೆ ಎಷ್ಟೊಂದು ಬಟ್ಟೆ ಇತ್ತು ಗೊತ್ತಾ? ಅದಕ್ಕೆ ನಿಮ್ಗೆ ಹೆಲ್ಪ್ ಕರ್ದಿದ್ದು.
ಅದು ಓಕೆ ಸರಿ, ವಿಷಯ ಅದೇನು ಅಂತ ಹೇಳು ಬೇಗ.
ಓ, ಅದು ಸುಮ್ಮನೆ ತಮಾಷೆ ಮಾಡಿದ್ದಲ್ವಾ ಸರು?
<laughs> ನನಗ್ ಗೊತ್ತು ಬಿಡು ನಿನ್ ಮನ್ಸಲ್ಲಿ ಏನಿದೆ ಅಂತ.
ಏನಂದು?
ನನ್ನನ್ನ ಈ ನಡುವೆ ಗ್ಲಾಮರ್ ಹುಡುಗಿರ್ ನೋಡ್ತಾರೆ ಅಂತ ಗೊತ್ತಾ?
ಯಾವ ಹುಡುಗಿರ್ ನೋಡಿದ್ರು?
ಏನು ಗೊತ್ತಿಲ್ದೇ ರಂಗ್ ಕೇಳ್ಬೇಡ. ನಾವು ಕಾರಲ್ಲಿ ಹೋಗ್ಬೇಕಾದ್ರೆ ಎದುರಿಗೊಂದು ಕಾರಲ್ಲಿ ಬಂತಲ್ಲ, ಆ ಹುಡುಗಿ ನೋಡಲಲ್ವಾ?
ಆ, ಅದನ್ನ ನಾನ್ ನೋಡ್ದೆ. ನೀವು ರಾಂಗ್ ಸೈಡ್ ತಗೊಂಡಾಗ ಅವಳು ನಿಮ್ಮನ್ ಬೈತಾ ಇದ್ಲಲ್ವಾ?
<laughs> ಗೊತ್ತಾಯ್ತು ಬಿಡೆ, ಎಲ್ಲ ನೀನ್ ಅನುಮಾನ ಹೋಗೋದಕ್ಕೆ ಹೇಳ್ತಿರೋದೊಂದು.
ಹ್ಮ್
ಆದ್ರೆ ನನಗೊಂದು ಅರ್ಥ ಆಯ್ತು, ನೀನು ಸಂದೇಹ ಪಡಬಾರ್ದು, ನಾನೇನು ಮಾಡಲ್ಲ.
ಹ್ಮ್ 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 ಯಾವ ಹುಡುಗಿ ನೋಡಿಲ್ಲ ಅಂತ ತಾನೆ?
ನೋಡಿಲಿ,
ಅಲ್ಲ, ಅದು ಟ್ರಾಫಿಕ್ ಬಗ್ಗೆ.
ಟ್ರಾಫಿಕ್ ಬಗ್ಗೆ ನನ್ನ ಹತ್ರ ಹೇಳ್ಬೇಡ. ನೋಡು, ಲೋಕಲ್ ಸ್ಟೇಷನ್ ಅಲ್ಲಿ ಇದ್ದಾಗಲ್ಲ ನಾವು ಮಿಷಿನರಿಯಲ್ಲಿ ಕೆಲಸ ಮಾಡೋದು.
ಹ್ಮ್ ಹ್ಮ್ ಆ,
Hello, CI Sajin Joseph
SP ಮಾತಾಡ್ತಿದ್ದೀನಯ್ಯ.
Sir.
ನೀನ್ ಹಿಂಗೆ ಎಲ್ಲಿದ್ಯಾ?
ನಾನೀಗ ಡ್ಯೂಟಿಲಿದ್ದೀನಿ ಸರ್.
ಹ್ಮ್ ಅಡಿಗೆ ಮನೆ ಡ್ಯೂಟಿಲಿ.
ಹೋಗೋ ಇಲ್ಲಿಂದ. ಸರ್, ಅದು ಈಗ ಗೊತ್ತಾಯ್ತು
ಹಾ, 2 ವಾರದಲ್ಲಿ ನಿಂಗೆ ಒಂದು ಟ್ರಾನ್ಸ್ಫರ್ ಇದೆ.
ಸರ್. ಅದು ನೀವು ಹಾಗೆ ಮಾಡಕ್ಕೆ ಯಾವ ತಪ್ಪು ಮಾಡಿಲ್ಲ.
ಹಾ, ಲೋಕಲೇ ಕಣಯ್ಯ, ಈಸ್ಟ್ CI. ಹೌದಯ್ಯ. ಮತ್ತೆ ಆ MLA ದತ್ತ ಅವ್ರ ಹತ್ರ ಮಾತಾಡಿದ್ದಕ್ಕೆ ನಿಂಗೆ ಸಿಕ್ಕಿದ್ದು. ಅದಾದ್ಮೇಲೆ ದತ್ತ ಸರ್ಕಾರದ್ದು ನಿನ್ನ ಹತ್ರ ಒಂದು ವಿಷಯ ಮಾತಾಡ್ತಾರೆ, ಅದನ್ನ ಮಾಡ್ಕೊಡ್ಬೇಕು.
ಸರಿ ಸರ್, thank you.
ಏನಾಯ್ತು ರೀ?
ಏಯ್, ನನಗೆ ಲೋಕಲಲ್ಲಿ CI ಮಾಡಿದ್ದಾರೆ.
ಹಾಗಾದ್ರೆ ನಿಮ್ಗೆ ಟ್ರಾನ್ಸ್ಫರಾ ಇವಾಗ?
ಹೂ ಕಣೆ, ಟ್ರಾನ್ಸ್ಫರ್ ಮಾಡಿದ್ದಾರೆ. ನಡಿಯೋ.
ಸರಿ.
ತಗೊಳ್ಳಿ ಸರ್ ನಿಮ್ cooling glass.
Thank you. ಆ, ಒಳ್ಳೆ ಶಕುನ.
ಸರಿ, ಇವತ್ತು ತುಂಬಾ ಸಂತೋಷವಾಗಿದ್ದೀರಾ?
ಏನು ಅಂತ ಹೇಳೆ.
ನಿಮ್ಮ ಅಣ್ಣನ್ಗೆ ಟ್ರಾಫಿಕ್ ಇಂದ ಚೇಂಜ್ ಮಾಡಿದ್ದಾರೆ, ಈಸ್ಟ್ CI ಅಂತೆ.
ಹೌದಾ?
ಆ
ಓ, ತಿರ್ಗೋರ್ಗೆ ಬೆಸ್ಟ್ ಟೈಮ್.
ಹೇಳೋದಕ್ಕೇನು ಇಲ್ಲ.
ಹ್ಮ್.
ಓ,
ಏನಣ್ಣ ಇಷ್ಟೊಂದು ಅವಸರ?
ಒಬ್ಬ ಪೊಲೀಸ್ ಆಗಿ ನನ್ನ ಟೆನ್ಷನ್ ಯಾರಿಗೂ ಅರ್ಥ ಆಗಲ್ಲ.
ಹಾ, ಇದನ್ನೇ ನಿನ್ನೆ ಇಂಟರ್ವ್ಯೂ ಮಾಡಿ ದೊಡ್ಡ ಮನುಷ್ಯನೂ ಹೇಳಿದ್ರು.
ಯಾರು ಹೇಳಿದ್ದು ನಿನಗೆ?
ನಿನ್ನೆ ಭೇಟಿ ಆದ್ನಲ್ವಾ, ನಾನ್ ಮಾಡೋ ಗ್ರೌಂಡ್ ರಿಯಾಲಿಟಿ ಶೋ ಅಲ್ಲಿ ಮೊದ್ಲು ಯಾರಾದ್ರೂ ಕ್ಯಾಮ್ರಾ ನೋಡಿದ್ರೆ ಸ್ವಲ್ಪ ನಾಟಕ ಮಾಡ್ತಾರಲ್ವಾ, ಆದ್ರೆ ಇವ್ರು ತಪ್ಪಿಸ್ಕೊಳಕ್ ನೋಡ್ತಿದ್ರು, ನಾನ್ ಬಿಡ್ಬೇಕಲ್ವಾ?
ಆ, ಈ ಚಾನಲ್ ಅವ್ರನ್ನ ಯಾರನ್ನೂ ನಾನು ಒಳಗ್ ಬಿಡಲ್ಲ.
ಓ ಹೌದಂತೆ.
ನೋಡೋದಕ್ ನಂತರ ಸುಂದರವಾಗಿರ್ಬೇಕು.
ಹ್ಮ್.
ಹೋದ್ ವಾರ ಒಂದ್ ಚಾನಲ್ ಇಂದ ಒಂದ್ ಸುಂದರವಾದ ಹುಡುಗಿ ಕಾಲ್ ಮಾಡ್ತಾನೆ ಇದ್ಲು.
ಓ ಹ್ಮ್.
ಪ್ರಪಂಚದಲ್ಲೇ ದೊಡ್ಡ ಸುಳ್ಳು.
ಬಿಟ್ಟ ಅಂದ್ರೆ ಒಂದು. ನೀನ್ ಹೇಳು.
ನನಗ ಆ ವ್ಯಕ್ತಿ ಫಿಲಾಸಫಿ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನನಗ್ ಮಾತ್ರ ಅಲ್ಲ, ಚಾನಲ್ ಹೆಡ್ಗೂ ಕೂಡ. ಅಣ್ಣ ಅವ್ರು ಹೇಳ್ತಾ ಇದ್ರು, ಸಂತೋಷವಾಗಿರೋರೆಲ್ಲ ಒಂದೇ ತರ ಇರ್ತಾರೆ, ಆದ್ರೆ ಕಷ್ಟದಲ್ಲಿ ದುಃಖದಲ್ಲಿರೋರು ಒಂದೊಂದ್ ತರ ತುಂಬಾ ವ್ಯತ್ಯಾಸವಾಗಿರ್ತಾರೆ, ಈ ಜೀವನ ತಲೆ ಕೆಳಗೆ ಅಂತ ಹೇಳಿದ್ರು.
ಆ ಮನುಷ್ಯನು ಟ್ರಾಫಿಕ್ ಅಲ್ಲಿ ಇರ್ಬೇಕು.
ಹಲೋ ಏಂಜಲ್, ಇದು ನನ್ನ ಹೊಸ ಗರ್ಲ್ ಫ್ರೆಂಡ್.
ಅದ್ಯಾರೋ ಇವನ್ಗೆ ಗರ್ಲ್ ಫ್ರೆಂಡಾ?